ಕರ್ನಾಟಕದಲ್ಲಿ ತುಮಕೂರು ಕೈಗಾರಿಕಾ ವಲಯದಲ್ಲಿ ಒಂದು ಪ್ರತಿಷ್ಠಿತ ಕೇಂದ್ರವಾಗಿ ಬೆಳೀತಾ ಇದೆ. ಇತ್ತೀಚೆಗೆ ಏಷ್ಯಾದಲ್ಲೇ ಅತಿದೊಡ್ಡ ಕೈಗಾರಿಕಾ ಕೇಂದ್ರವಾಗಿ ತುಮಕೂರಿನ ವಸಂತನರಸಾಪುರ ಬೆಳೀತಾ ಇದೆ. ಈ ಸಂದರ್ಭದಲ್ಲಿ ತುಮಕೂರಿಗೆ ಶುದ್ಧ ನೀರನ್ನು ಕೊಡುವ ದೃಷ್ಟಿಯಿಂದ ಸುಮಾರು 30 MLD ಕೆಪಾಸಿಟಿಯ ಒಂದು ಶುದ್ಧ ನೀರಿನ ಘಟಕವನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಬರೀ ಶುದ್ಧ ನೀರನ್ನು ಕೊಡುವಂಥದ್ದಲ್ಲ, ಪರಿಸರವನ್ನು ಮತ್ತು ಇಡೀ ತುಮಕೂರಿನ ಕೈಗಾರಿಕಾ ಕೇಂದ್ರಕ್ಕೆ ಶುದ್ಧ ನೀರನ್ನು ಕೊಡ್ತಕ್ಕಂಥ ದೃಷ್ಟಿಯಲ್ಲಿ ಒಂದು ಕ್ರಾಂತಿಯನ್ನೇ ಮಾಡುವಂಥ ರೀತಿಯಲ್ಲಿ ಇವತ್ತು ಈ ಘಟಕವನ್ನು ನಾವು ಪ್ರಾರಂಭಿಸ್ತಾ ಇದ್ದೇವೆ.
ಕರ್ನಾಟಕದ ಹೃದಯ ಭಾಗ ಎನಿಸಿರುವ ತುಮಕೂರು ರಾಜ್ಯದ ಪ್ರಮುಖ ಕೈಗಾರಿಕಾ ಜಿಲ್ಲೆಗಳಲ್ಲಿ ಒಂದಾಗಿ ವೇಗವಾಗಿ ಅಭಿವೃದ್ಧಿ ಹೊಂದಿದೆ. ಚೆನ್ನೈ ಬೆಂಗಳೂರು ಇಂಡಸ್ಟ್ರಿಯಲ್ ಕಾರಿಡಾರ್ ತಾಂತ್ರಿಕವಾಗಿ ನೆಲೆಗೊಂಡಿರುವ ತುಮಕೂರು ಉತ್ಪಾದನಾ ನಾವೀನ್ಯತೆ, ಹೊಸ ಆವಿಷ್ಕಾರ ಮತ್ತು ಶಾಶ್ವತ ಕೈಗಾರಿಕಾ ಅಭಿವೃದ್ಧಿಯ ಕೇಂದ್ರವಾಗಿ ಪರಿಣಮಿಸಿದೆ. ಪ್ರತಿ ವರ್ಷ 4,000 ಕೋಟಿ ರೂಪಾಯಿಗೂ ಹೆಚ್ಚು ಉತ್ಪಾದನಾ ವಸ್ತುಗಳನ್ನು ವಿದೇಶಗಳಿಗೆ ರಫ್ತು ಮಾಡಲಾಗುತ್ತಿದೆ. ಇದಕ್ಕೆ ಪೂರಕವಾಗಿ ಅಗತ್ಯ ಮೂಲಸೌಕರ್ಯ ಒದಗಿಸುವುದು ನಮಗೆ ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ತುಮಕೂರು ಮಹಾನಗರ ಪಾಲಿಕೆ ಸಹಯೋಗದಲ್ಲಿ ನಗರದ 2ನೇ ಹಂತದ ಒಳಚರಂಡಿ ಯೋಜನೆಯಡಿ ಭೀಮಸಂದ್ರದಲ್ಲಿ 29 ಕೋಟಿ 49 ಲಕ್ಷ ರೂಪಾಯಿ ವೆಚ್ಚದಲ್ಲಿ 25 MLD ಸಾಮರ್ಥ್ಯದ ಸೀಕ್ವೆನ್ಸಿಂಗ್ ಬ್ಯಾಚ್ ರಿಯಾಕ್ಟರ್ ತಂತ್ರಜ್ಞಾನ ಆಧಾರಿತ ಮಲಿನ ನೀರು ಸಂಸ್ಕರಣಾ ಘಟಕವನ್ನು ನಿರ್ಮಿಸಲಾಗಿದೆ. ಈ ನೀರು ಕೆಎಸ್ಪಿಸಿಬಿ ಮಾನದಂಡಗಳಿಗೆ ಅನುಗುಣವಾಗಿ BOD 10 mg per litre ಕಡಿಮೆ ಇರುತ್ತದೆ. ಈ ನೀರನ್ನು ಭೀಮಸಂದ್ರ ಕೆರೆಗೆ ಮರುಬಳಕೆಗೆ ಬಿಡಲಾಗುತ್ತದೆ. ಈ ನೀರನ್ನು ಭೀಮಸಂದ್ರ ಕೆರೆಯಿಂದ 21 ಕಿಲೋಮೀಟರ್ ದೂರದಲ್ಲಿರುವ ವಸಂತ ನರಸಾಪುರ ಕೈಗಾರಿಕಾ ಪ್ರದೇಶ ಫೇಸ್ 1ರಲ್ಲಿ ಕೆಐಎಡಿಬಿಯವರು ನಿರ್ಮಿಸಿರುವ ತುಮಕೂರು 30 MLD ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ಗೆ ಪೈಪ್ಲೈನ್ ಮೂಲಕ ಹರಿಸಲಾಗುತ್ತದೆ. ಜೈವಿಕ, ರಾಸಾಯನಿಕ ಮತ್ತು ಮೆಂಬ್ರೇನ್ ಶುದ್ಧೀಕರಣ ತಂತ್ರಜ್ಞಾನಗಳ ಮೂಲಕ ಶುದ್ಧೀಕರಣಗೊಳಿಸಿ ತುಮಕೂರು ಕೈಗಾರಿಕಾ ಪ್ರದೇಶದಲ್ಲಿರುವ 800 ಕೈಗಾರಿಕೆಗಳಿಗೆ ಪೂರೈಕೆ ಮಾಡಲಾಗುತ್ತದೆ. ಈ ಪ್ಲಾಂಟ್ನಲ್ಲಿ ಪ್ರತಿದಿನ 3 ಕೋಟಿ ಲೀಟರ್ ತ್ಯಾಜ್ಯ ನೀರನ್ನು ಶುದ್ಧೀಕರಣಗೊಳಿಸಲಾಗುತ್ತದೆ.